Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋ ತುಂಬ ಉಪಯುಕ್ತವಾದಂತಹ ವಿಡಿಯೋ. ಸೊ ಯಾರು ಕೂಡ ಸ್ಕಿಪ್ ಮಾಡ್ದೇ ವಿಡಿಯೋ ಎಂಡ್ವರೆಗೂ ನೋಡಿ. ನೋಡಿ, ನಾನಿಲ್ಲಿ ಒಂದು ಓಲ್ಡ್ ಶರ್ಟನ್ನು ತೊಗೊಂಡಿದ್ದೀನಿ. ಈ ಓಲ್ಡ್ ಶರ್ಟ್ನಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ ಹೇಳಿ ನಾನಿವತ್ತು ತೋರಿಸ್ತಾ ಇದ್ದೀನಿ. ಇದನ್ನು ಹಾಗೆ ಬಿಸಾಕೋ ಬದಲು ಇದರಿಂದ ನಾವು ಯಾವ್ಯಾವ ಥರ ಉಪಯೋಗ ಮಾಡ್ಕೋಬಹುದು ಅನ್ನೋದನ್ನು ನಾನಿವತ್ತು ತೋರಿಸ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಮೊದಲನೇದಾಗಿ ನಾನಿಲ್ಲಿ ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ನಾನು ಓಲ್ಡ್ ಶರ್ಟ್ ತೊಗೊಂಡಿದ್ನಲ್ಲ, ಅದರ ಸ್ಲೀವ್ಸನ್ನು ನಾನಿಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸ್ಲೀವ್ಸನ್ನು ಕಟ್ ಮಾಡ್ಕೊಂಡ ನಂತರ ಇಲ್ಲಿ ಕೆಳಗಡೆ ಭಾಗ ಇರುತ್ತಲ್ವ, ಈ ಶರ್ಟಿನ ಕೆಳಗಡೆ ನೋಡಿ, ಫುಲ್ ನಾವು ಇದನ್ನು ಸ್ಟ್ರೈಟಾಗಿ ಮಾಡಿಕೊಂಡು ನೆಕ್ಸ್ಟ್ ನಾವು ಬಟನ್ನ ಹಾಕ್ಕೊಂಡು ಶರ್ಟನ್ನು ನೀಟಾಗಿ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡಿ ನಂತರ ಎಲ್ಲ ಬಟನ್ ಹಾಕಿದ ನಂತರ ಕೆಳಗಡೆ ಭಾಗವನ್ನು ಸ್ವಲ್ಪ ಒಂದು ಕಾಲು ಭಾಗದಷ್ಟು ನೀವು ಈ ಥರ ಮೇಲ್ಮುಖವಾಗಿ ಮಡಚ್ಕೊಳ್ಬೇಕು. ನೋಡಿ, ಈ ಥರ ಮೇಲ್ಮುಖವಾಗಿ ನೀವು ಮಡಚ್ಕೊಳ್ಬೇಕು. ನಂತರ ನೀವು ಇದನ್ನು ದಾರದಲ್ಲಾದರೂ ಹೊಲಿಬೋದು, ಸೂಜಿ ದಾರದಲ್ಲಿ, ಅಥವಾ ನೀವು ಸ್ಟೆಪ್ಲರಿಂದ ಪಿನ್ ಕೂಡ ಮಾಡ್ಕೋಬಹುದು. ನಾನಿಲ್ಲಿ ಎರಡೂ ರೀತಿಯಲ್ಲೂ ನಿಮಗೆ ತೋರಿಸ್ತೀನಿ ಇವತ್ತು. ನೋಡಿ, ಸೂಜಿ ದಾರ ತೊಗೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಈಗ ನಾನೇನು ತೋರಿಸ್ತಿದ್ದೀನಲ್ಲ ಅಲ್ಲೆಲ್ಲ ನಾವು ಹೊಲಿಗೆನ ಹಾಕ್ಕೊಳ್ಬೇಕು. ನೋಡಿ, ಈ ಎಡ್ಜಲ್ಲಿ ಈ ಶರ್ಟು ನೋಡಿ ಸ್ವಲ್ಪ ದಪ್ಪ ಇದೆ. ಸೊ ಹಾಗಾಗಿ ನೀವು ಸ್ವಲ್ಪ ದೊಡ್ಡ ಸೂಜಿನೇ ತಗೊಳ್ಳಿ. ಸಣ್ಣದಾಗಿರುವ ಸೂಜಿ ತೊಗೊಂಡ್ರೆ ಸೂಜಿ ಮುರಿದು ಹೋಗುತ್ತೆ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ರೀಯೂಸ್ ಐಡಿಯಾಸ್ನ ತುಂಬಾ ತೋರಿಸಿದ್ದೀವಿ. ಯಾರು ನೋಡಿಲ್ವೋ ಅವರು ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಒಮ್ಮೆ ಬೆಸ್ಟ್ ಔಟ್ ಆಫ್ ವೇಸ್ಟ್ ಅನ್ನೋದನ್ನು ಕ್ಲಿಕ್ ಮಾಡಿಬಿಟ್ಟು ನೋಡಿ. ಇನ್ನೊಂದು ಥರದಲ್ಲಿ ತೋರಿಸ್ತೀನಿ ಇವಾಗ. ನೋಡಿ, ನಾನಿಲ್ಲಿ ಸ್ಟೆಪ್ಲರ್ನ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಈ ಥರ ಪಿನ್ ಮಾಡ್ಕೋತಿದ್ದೀನಿ ಎಡ್ಜಸ್ಸಿಗೆ. ಕರೆಕ್ಟಾಗಿ ನಾನು ಅಳತೆನ ನೋಡಿಕೊಂಡು ಅದು ಫುಲ್ ಕವರ್ ಆಗುವಂತೆ ಅಷ್ಟೇ, ಫುಲ್ ಕವರ್ ಆಗಬೇಕು. ಆ ರೀತಿ ನಾನಿಲ್ಲಿ ಎರಡೂ ಬದಿಗೂ ನಾನು ಈ ರೀತಿ ಪಿನ್ ಮಾಡ್ಕೋತೀನಿ. ನೋಡಿ, ಎರಡೂ ಬದಿಗೂ ಪಿನ್ ಮಾಡ್ಕೊಂಡ ನಂತರ ನಾವು ಏನು ಮೇಲ್ಗಡೆ ಸ್ಲೀವ್ಸಿನ ಭಾಗವನ್ನು ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ನಾವು ನೋಡಿ ಈ ರೀತಿ ಹೀಗೆ ಚಿಕ್ಕದಾಗಿ ಅಷ್ಟೇ ಮಡಚ್ಬಿಟ್ಟು, ಓಪನ್ ಆಗಿರಬಾರ್ದು ಅಂತ ಹೇಳಿ ಚಿಕ್ಕದಾಗಿ ಈ ರೀತಿ ಮಡಚ್ಕೊಂಡು ಹೀಗೆ ಪಿನ್ ಮಾಡ್ಕೊಂಡು ಬಿಡಿ. ಆವಾಗ ಇದು ಓಪನ್ ಆಗೋ ಚಾನ್ಸಸ್ ಇರೋದಿಲ್ಲ. ಎರಡು ಸ್ಲೀವ್ಸಿನ ಭಾಗದಲ್ಲಿ ನಾವು ಪಿನ್ ಮಾಡ್ಕೊಂಡ ನಂತರ ನೋಡಿ, ನಾನಿಲ್ಲಿ ಒಂದು ಹ್ಯಾಂಗರ್ನ ತೊಗೊಂಡಿದ್ದೀನಿ. ಆ ಹ್ಯಾಂಗರ್ನ ನೋಡಿ, ನಾನು ಮೇಲ್ಗಡೆ ನಾವು ಹೇಗೆ ಶರ್ಟನ್ನು ನೇತು ಹಾಕ್ತೀವಲ್ವ, ಅದೇ ರೀತಿ ನಾವು ನೇತು ಹಾಕಲಿಕ್ಕೆ ಅಂತ ಹೇಳಿ ನಾನಿಲ್ಲಿ ಒಂದು ಹ್ಯಾಂಗರ್ನ ತೊಗೊಂಡಿದ್ದೀನಿ. ಫುಲ್ ಬಟನ್ ಕವರ್ ಮಾಡಬೇಕು, ಇಲ್ಲಾಂದರೆ ಹ್ಯಾಂಗರ್ ಬಿಚ್ಚೋಗುತ್ತೆ.
ನೀಟಾಗಿ ಕೂರೋದಿಲ್ಲ. ಸೊ ನೋಡಿ, ಫೈನಲಿ ನಮ್ಮ D I Y ready ಆಯಿತು. ಏನು ಇದು, ಏನು ಯೂಸ್ ಮಾಡಬಹುದು ಅಂದರೆ ನೋಡಿ, ರೂಮಲ್ಲಿ ಈ ಥರ ಒಂದು ಹ್ಯಾಂಗರ್ನ ನಾವು ನೇತು ಹಾಕ್ಕೊಂಡ್ರೆ ಸಾಕು. ನೋಡಿ, ಈ ಥರ ಓಲ್ಡ್ ಶರ್ಟನ್ನು ನಾವು ಯಾವ ರೀತಿ ಯೂಸ್ ಮಾಡ್ಕೋಬಹುದು ಅಂತ ಹೇಳಿ ನಮ್ಮ ನಮಗೆ ಬೇಕಾಗಿರುವಂತಹ ಮೆಡಿಸಿನ್ಗಳು, ಸ್ಪ್ರೇಗಳು ಕೆಲವೊಂದು ಸಾರಿ ಇಟ್ಟ ಜಾಗದಲ್ಲಿ ಇರೋದಿಲ್ಲ, ಸಿಗೋದಿಲ್ಲ. ಸೊ ಅಂಥವನ್ನು ಇದೆಲ್ಲದನ್ನು ಕೂಡ ಒಂದೇ ನೀವು ಒಂದೇ ಕಡೆಯೇ ಇಟ್ಕೋಬಹುದು. ಅಥವಾ ಮಕ್ಕಳಿಗೆ ಬೇಕಾಗಿರುವಂತಹ ಸ್ಕೆಚ್ ಪೆನ್ಗಳು ಅಥವಾ ನಿಮಗೆ ಬೇಕಾಗಿರುವಂತಹ ಕ್ರೀಮ್ಗಳು, ಈ ರೀತಿ ಯಾವುದೇ ಆದ್ರೂ ಕೂಡ ಬ್ಯಾಂಡೇಜ್ಗಳನ್ನು, ಪೆನ್ಗಳನ್ನು ಈ ರೀತಿ ನಾವು ಮಾಡಿ ಇಟ್ಕೊಳ್ಳೋದ್ರಿಂದ ಫಟಾಫಟ್ ಅಂತ ಹೇಳಿ ನಮಗೆ ಬೇಗನೆ ಸಿಕ್ಬಿಡುತ್ತೆ, ಎಲ್ಲಿದೆ ಅಂತ ಹೇಳಿ ನಮಗೆ ಗೊತ್ತಾಗ್ಬಿಡುತ್ತೆ. ಸೊ ಇದು ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟಿಪ್ ಏನು ಅಂದರೆ, ಸ್ಲೀವ್ಸಿನ ಭಾಗವನ್ನು ನಾವೇನು ಕಟ್ ಮಾಡಿದ್ವಲ್ಲ ಅದನ್ನು ಕೂಡ ಬಿಸಾಕೋದು ಬೇಡ. ಇದಂತೂ ತುಂಬಾ ಯೂಸ್ಫುಲ್ ಆಗಿರುವಂತಹ ಟಿಪ್ಸ್ ಅಂತ ಹೇಳಬಹುದು. ಏನದು ಅಂತ ಹೇಳಿ ಮುಂದೆ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಸ್ಲೀವ್ಸಿನ ಭಾಗ ಕಟ್ ಮಾಡ್ಕೊಂಡಿದ್ವಲ್ಲ, ಅದರದ್ದು ಜಸ್ಟ್ ಇದೇನು ನಾವು ಬಟನ್ ಇತ್ತಲ್ಲ ಆ ಭಾಗವನ್ನು ಮಾತ್ರ ಇಟ್ಕೊಂಡು ಉಳಿದದ್ದನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ನನಗೆ ಸಿಕ್ತು ಇವಾಗ. ಈಗ ನಾವು ಇದನ್ನು ನಾವು ಯೂಸ್ ಮಾಡ್ಕೋಬೇಕು ಅಂದರೆ ಇಲ್ಲಿ ನಾವೇನು ಎಕ್ಸ್ಟ್ರಾ ಬಟ್ಟೆ ಇತ್ತಲ್ಲ, ನಾವು ಕಟ್ ಮಾಡುವಾಗ ಸರಿಯಾಗಿ ಕಟ್ ಮಾಡಿಲ್ಲ ಅಂದರೆ ಈ ರೀತಿ ಇರುತ್ತೆ. ಸೊ ಇದನ್ನೆಲ್ಲ ನಾವು ಕಟ್ ಮಾಡಿ ತೆಕ್ಕೊಂಡು ನೀಟಾಗಿ ಇರುವಂತೆ ನಾವು ಇದನ್ನು ಕಟ್ ಮಾಡಿ ತೆಕ್ಕೊಂಡು ಬಿಡೋಣ. ನೆಕ್ಸ್ಟ್ ಏನು ಅಂದರೆ, ನಮ್ಮೆಲ್ಲರ ಮನೆಯಲ್ಲಿ ಐರನ್ ಬಾಕ್ಸ್ ಅಂತೂ ಇದ್ದೇ ಇರುತ್ತೆ. ಐರನ್ ಮಾಡಿ ಆದಮೇಲೆ ನಾವೆಲ್ಲರೂ ಕೂಡ ಈ ಥರ ಇದನ್ನು ಇಟ್ಬಿಡ್ತೀವಿ. ಆಗ ಅಥವಾ ಮಕ್ಕಳಿಗೆ ಕಾಲಿಗೆ ಸಿಕ್ಕರೂ ಕೂಡ ಅದು ಬೀಳ್ತಾರೆ ಅಥವಾ ನೀಟಾಗಿ ಕೂಡ ಕಾಣೋದಿಲ್ಲ. ಸೊ ಅದರ ಬದಲು ನೀವೇನು ಮಾಡಬೇಕು ಅಂದರೆ, ನೋಡಿ, ಈ ಥರ ಐರನ್ ಬಾಕ್ಸಿಂದು ಈ ಥರ ವೈಯರ್ನ ಎಲ್ಲ ಹೀಗೆ ಕ ನೀವು ಫೋಲ್ಡ್ ಮಾಡಿ ನಂತರ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಶರ್ಟಿನ ಸ್ಲೀವ್ಸಿನ ಭಾಗವನ್ನು, ಅದನ್ನು ನೋಡಿ ಇಲ್ಲಿ ಬಟನ್ ಇರೋದ್ರಿಂದ ನೀವು ನೀಟಾಗಿ ಈ ರೀತಿ ಟೈ ಮಾಡಿ ಇಡ್ಬೋದು. ಇದರಿಂದ ನೀಟಾಗಿ ಕೂಡ ಕಾಣಿಸುತ್ತೆ. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಚೆನ್ನಾಗಿ ನೀಟಾಗಿ ಕಾಣ್ತಿದೆ ಅಂತ ಹೇಳಿ. ಎಲ್ಲರಿಗೂ ಕೂಡ ಈ ಟಿಪ್ಸ್ ಇಷ್ಟ ಆಯಿತು ಅಲ್ವಾ, ಯೂಸ್ಫುಲ್ ಅಲ್ವಾ? ಓಕೆ, ಹಾಗಾದರೆ ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋದಾದರೆ, ನಾವೆಲ್ಲರೂ ವಿಂಡೋಗೆ ಹಾಕಿರುವಂತಹ ಕರ್ಟನ್ಗಳನ್ನು ಈ ರೀತಿ ಸಿಗಿಸ್ಬಿಡ್ತೀವಿ. ನಾವು ಬೆಳಗ್ಗೆ ಏಳುವಾಗ ಹಾಗೆ ಇದನ್ನು ಕರ್ಟನೆಲ್ಲ ಸರಿಸುವಾಗ ಈ ರೀತಿ ಸಿಗಿಸಿ ನಾವು ಹೋಗಿರ್ತೀವಿ. ಅದು ಯಾರು ಬಂದವಾಗ ಎಷ್ಟು ಕೆಟ್ಟದಾಗಿ ಕಾಣಿಸುತ್ತೆ ಅಲ್ವಾ? ಅದ್ರ ಬದಲು ನಾವು ಆ ರೀತಿ ನಾವು ಸಿಗಿಸುವ ಬದಲು ನೋಡಿ, ಇದನ್ನು ನಾವು ನಾವೇನು ಸ್ಲೀವ್ಸಿನ ಭಾಗವನ್ನು ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ನಾನಿಲ್ಲಿ ನೋಡಿ ಈ ರೀತಿ ಟೈ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ನೀಟಾಗಿ ಕಾಣಿಸುತ್ತೆ ಅಂತ ಹೇಳಿ ನಿಮಗೆ ಇವಾಗ ಗೊತ್ತಾಗುತ್ತೆ. ಇದರಲ್ಲಿ ಬಟನ್ ಇರೋದ್ರಿಂದ ನೀಟಾಗಿ ಬಟನ್ನ ನಾವು ಕ್ಲೋಸ್ ಮಾಡ್ಕೊಂಡ್ಬಿಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ ನೀಟಾಗಿ ನಾವು ಈ ರೀತಿ ಇಟ್ಕೋಬಹುದು. ಆವಾಗ ನಮಗೆ ಮೆಸ್ಸಿಯಾಗಿ ಕೂಡ ಕಾಣೋದಿಲ್ಲ, ರೂಮ್ ಕೂಡ ತುಂಬಾ ಚೆನ್ನಾಗಿ ವಾ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಬಂದವರು ಕೂಡ ಅಂದ್ಕೋಬೇಕು. ಅಥವಾ ಈ ಇದೆಲ್ಲ ಚೆನ್ನಾಗಿದೆಯಲ್ಲ ಐಡಿಯಾ, ನಾವು ನಮ್ಮ ಮನೇಲಿ ಟ್ರೈ ಮಾಡಬೇಕು ಅಂತ ಹೇಳಿ ಅವರು ಕೂಡ ಟ್ರೈ ಮಾಡ್ತಾರೆ. ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋದಾದರೆ, ಮಕ್ಕಳಿಗೆ ನಾವು ಸ್ಕೆಚ್ ಪೆನ್ ಕೊಡ್ತೀವಿ, ಬರೆದುಬಿಟ್ಟು ಎಲ್ಲಂದ್ರಲ್ಲಿ ಬಿಸಾಕ್ಬಿಡ್ತಾರೆ. ಅದೇ ನಾವು ಇಡುವಾಗಲೂ ಕೂಡ ಅಲ್ಲಿ ಇಲ್ಲಿ ಇಡ್ತೀವಿ, ಒಂದೊಂದು ಸ್ಕೆಚ್ ಪೆನ್ ಕೂಡ ಕಳೆದು ಹೋಗ್ಬಿಡುತ್ತೆ. ಸೊ ಅದ್ರ ಬದಲು ಈ ಸ್ಕೆಚ್ ಪೆನ್ಗಳನ್ನು ಒಂದೇ ಹತ್ತಿರ ಇಡಬೇಕು ಅಂತ ಹೇಳಿ ನೋಡೋದಾದರೆ, ನಾವೇನು ಮುಂಚೆ ತೊಗೊಂಡಿದ್ವಲ್ಲ ಸ್ಲೀವ್ಸಿನ ಭಾಗವನ್ನು, ಸೊ ಅದನ್ನು ನಾನಿಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದೆಲ್ಲ ಸ್ಕೆಚ್ ಪೆನ್ನನ್ನು ಕೂಡ ನಾನು ಇದರ ಮಿಡಲ್ನಲ್ಲಿ ನಾನು ಈ ಥರ ಇಟ್ಕೋತಿದ್ದೀನಿ. ಸ್ಕೆಚ್ ಪೆನ್ಗಳು ಎಲ್ಲವೂ ಕೂಡ ಒಂದೇ ಲೆವೆಲ್ಲಿ ಲೆವೆಲಲ್ಲಿ ಇರುವಂತೆ ನೀವು ನೋಡ್ಕೊಳ್ಳಿ. ಹಾಗೆಯೇ ಅದನ್ನು ನೋಡಿ ಈ ರೀತಿ ನೋಡಿ ಈ ರೀತಿ ಹೀಗೆ ಕರೆಕ್ಟಾಗಿ ಹೀಗೆ ಇಟ್ಕೊಂಡು ನಂತರ ಈ ಬಟನನ್ನು ಕ್ಲೋಸ್ ಮಾಡಿದರೆ ಆಯಿತು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮಕ್ಕಳಿಗೂ ಕೂಡ ವಾ ಇದೇನೋ ಐಡಿಯಾ ಮಾಡಿದಾರಲ್ಲ ಅಮ್ಮ, ತುಂಬ ಚೆನ್ನಾಗಿದೆ ಅಂತ ಹೇಳಿ ಅವರು ಕೂಡ ಹೀಗೇನೆ ಇಟ್ಕೋತಾರೆ. ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ಈಗ ವಾಟರ್ ಬಾಟಲ್ನ ಇನ್ನೊಂದು ಉಪಾಯವನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ವಾಟರ್ ಬಾಟಲ್ನ ಇನ್ನೊಂದು ಉಪಯೋಗವನ್ನು ಈ ನೀವೀಗ ನೋಡಬಹುದು. ಮೊದಲನೇದಾಗಿ ನೀವು ವಾಟರ್ ಬಾಟಲ್ನ ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಹೇಗಿದ್ದರೂ ಇವೆಲ್ಲ ಬಿಸಾಕುವ ವಸ್ತುಗಳು, ಬಟ್ ಬಿಸಾಕುವ ಮುಂಚೆ ಇದರಿಂದ ಏನಾದರೂ ನಮಗೆ ಉಪಯೋಗ ಇದೆಯಾ ಅಂತ ಹೇಳಿ ಒಮ್ಮೆ ಯೋಚಿಸಿ ನೀವು. ನೋಡಿ, ವಾಟರ್ ಬಾಟಲ್ನ ಮೇಲ್ಗಡೆ ಭಾಗವನ್ನು ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಬಾಟಲ್ನ ಕಟ್ ಮಾಡಿದ ನಂತರ ಈ ರೀತಿ ಚಿಕ್ಕ ಚಿಕ್ಕದಾಗಿ ತೆಳುವಾಗಿ ನೀವು ವಾಟರ್ ಬಾಟಲನ್ನು ಹೀಗೆ ಕಟ್ ಮಾಡಬೇಕು. ನಾನೇನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿಯಲ್ಲಿ ನೀವು ಬಾಟಲ್ನ ಹೀಗೆ ಕಟ್ ಮಾಡ್ಬೋದು. ನೋಡಿ, ತೆಳುವಾಗಿದ್ದರೆ ವಾಟರ್ ಬಾಟಲ್ಲು ತುಂಬಾ ಈಸಿ ಆಗುತ್ತೆ ಕಟ್ ಮಾಡಲಿಕ್ಕೆ. ಅಕಸ್ಮಾತ್ ನಿಮ್ಗೆ ಕಷ್ಟ ಆಗ್ತಿದೆ ಅಂದರೆ ನೀವು ಚಾಕುನ ಬಿಸಿ ಮಾಡಿಕೊಂಡು ನೀವು ಅದರಿಂದ ಕೂಡ ನೀವು ಕಟ್ ಮಾಡ್ಬೋದು. ನೋಡಿ, ಈ ರೀತಿ ಪೂರ್ತಿಯಾಗಿ ಬಾಟಲ್ನ ಮೇಲ್ಗಡೆ ಭಾಗದಲ್ಲಿ ನಾನೀಗ ಮೇಲ್ಗಡೆ ಬಾಟಲ್ನ ಮೇಲ್ಗಡೆ ಭಾಗ ಹೇಗೆ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಈ ರೀತಿ ತೆಳುವಾಗಿ ನೋಡಿ ಈ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನಂತರ ವಾಟರ್ ಬಾಟಲ್ ನಾವು ಎರಡು ಭಾಗವಾಗಿ ಕಟ್ ಮಾಡ್ಕೊಂಡಿದ್ವಲ್ಲ, ಮೇಲ್ಗಡೆ ಭಾಗವನ್ನು ನಾವೀಗ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ವಿ. ನೋಡಿ, ಕೆಳಗಡೆ ವಾಟರ್ ಬಾಟಲ್ನ ಕೆಳಗಡೆ ಭಾಗವನ್ನು ಈ ರೀತಿ ನೋಡಿ ತೆಳುವಾಗಿ ಹೀಗೆ ಕಟ್ ಮಾಡ್ಕೋಬೇಕು. ಪೂರ್ತಿ ಬಾಟಲನ್ನು ಇದೇ ರೀತಿ ಕಟ್ ಮಾಡ್ಕೋಬೇಕು. ನಾನು ನೋಡಿ ಕಟ್ ಮಾಡ್ಕೊಂಡ ನಂತರ ಅದನ್ನು ಹೀಗೆ ಅಗಲವಾಗಿ ಹೀಗೆ ಸ್ಪ್ರೆಡ್ ಮಾಡಿ, ಎರಡೂ ಕಡೆನೂ ಕೂಡ ಈ ರೀತಿ ಸ್ಪ್ರೆಡ್ ಮಾಡಬೇಕು. ನಂತರ ವಿಡಿಯೋ ನೋಡಿದರೆ ನಿಮಗೆ ಖಂಡಿತವಾಗ್ಲೂ ಇದರದ್ದು ಫುಲ್ ಕ್ಲಾರಿಟಿ ಸಿಗುತ್ತೆ. ಈ ರೀತಿ ಕಟ್ ಮಾಡ್ಕೊಂಡ ನಂತರ ನೋಡಿ, ನಾನಿಲ್ಲಿ ಚಿಕ್ಕ ಚಿಕ್ಕದ ಥರ್ಮಾಕೋಲ್ ಬಾಲ್ಸನ್ನು ನಾನಿಲ್ಲಿ ಅದಕ್ಕೆ ಅಂಟಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಚಮ್ಕಿ ವರ್ಕನ್ನು ಕೂಡ ಮಾಡಬಹುದು, ಕುಂದನ್ ವರ್ಕನ್ನು ಕೂಡ ನೀವು ಮಾಡಬಹುದು, ಚೆನ್ನಾಗಿ ಕಾಣಿಸುತ್ತೆ. ನಂತರದಲ್ಲಿ ನೋಡಿ, ಕೆಳಗಡೆ ಇಡ ಭಾಗದಲ್ಲಿ ನಾನು ಈ ರೀತಿ ಹೀಗೆ ಹಾಕಿಬಿಟ್ಟು ಅದನ್ನು ಕ್ಯಾಪನ್ನು ಕ್ಲೋಸ್ ಮಾಡ್ತೀನಿ. ಇದ್ರ ಒಳಗಡೆ ಹೋಗುವಷ್ಟು ನೀವು ಕಟ್ ಮಾಡಿಕೊಂಡು ಹೀಗೆ ಒಳಗಡೆ ಹಾಕಿಬಿಟ್ಟು ಕ್ಯಾಪನ್ನು ಕ್ಲೋಸ್ ಮಾಡಬೇಕು. ಈ ರೀತಿ ಕ್ಯಾಪನ್ನು ಕ್ಲೋಸ್ ಮಾಡಿದ ಮೇಲೆ ನೋಡಿ ಹೀಗೆ ಸ್ಟಿಫ್ ಆಗಿ ಅದು ನಿಲ್ಲುತ್ತೆ. ನಂತರ ನೀವು ತುದಿಗೆ ಏನು ಚೂಪಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀರಲ್ಲ, ಅದು ಎಲ್ಲದಕ್ಕೂ ಕೂಡ ಈ ರೀತಿ ಚಿಕ್ಕ ಚಿಕ್ಕದಾಗಿರುವಂತಹ ಥರ್ಮಾಕೋಲ್ಸ್ ಬಾಲ್ಸನ್ನು ನೀವು ಹೀಗೆ ಅದನ್ನು ಅಂಟಿಸ್ಕೊಳ್ಳಿ. ಇದರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ ಸಿಗೋಣ. ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.